ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವು ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಹಿರಿಯ ಚುನಾವಣಾ ಆಯುಕ್ತರಾಗಿದ್ದಂಥ Gyaneshkumar ಅವರನ್ನು ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡಲಾಗಿದೆ. ಮೊನ್ನೆ ಸೋಮವಾರ ಈ ತೀರ್ಮಾನವನ್ನು ಸಮಿತಿ ಕೈಗೊಳ್ಳುತ್ತೆ. ಸಮಿತಿಯಲ್ಲಿ ಮೂರು ಜನ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಹಾಗೂ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿ ಅವರ ಡಿಸೆಂಟ್ ನೋಟ್ನೊಂದಿಗೆ, ಅಂದರೆ ನನಗೆ ಈ ಆಯ್ಕೆ ಸಮ್ಮತವಲ್ಲ ಅನ್ನುವಂಥ ಟಿಪ್ಪಣಿಯೊಂದಿಗೆ 2-1 ಮತಗಳೊಂದಿಗೆ Gyaneshkumar ಅವರ ನೇಮಕಾತಿ ಆಗಿದೆ. ಇದರ ಕುರಿತು ಭಾಳ ದೊಡ್ಡದಾದಂಥ ರಾಜಕೀಯ ನಡೆದಿದೆ. ಅದರ ಬಗ್ಗೆ ನಾನು ಈಗಾಗಲೇ ಸ್ವಲ್ಪ ಕ್ಲುಪ್ತವಾಗಿ ಹೇಳಿದ್ದೇನೆ. ಅದೇನಪ್ಪ ಅಂತಂದರೆ, ರಾಹುಲ್ ಗಾಂಧಿಯವ್ರಿಗೊಂದು ದೊಡ್ಡದಾದಂಥ ನೋವು ಕಾಡ್ತಾ ಇದೆ. ಏನಪ್ಪ ಅಂತಂದರೆ, ತನ್ನನ್ನು ಯಾವುದರಲ್ಲಿಯೂ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ, ನನಗೆ ಬಹುಮತವಿಲ್ಲ, ಅವ್ರದ್ದು 2 ಓಟ್ ಆಗಿಬಿಡ್ತದೆ, ನಂದು ಒಂದೇ ಓಟ್ ಆಗತ್ತೆ, ನಾನು ಬೇಡ ಅಂತ ಹೇಳಿದ್ರು ಯಾರು ಕೇಳೋರು ಇರೋದಿಲ್ಲ, ತಮಗೆ ಯಾರು ಬೇಕೋ ಅವ್ರು ಮಾಡ್ತಾರೆ, ನಾಮಕೆ ವಾಸ್ತೆ ನಮ್ಮನ್ನು ತಂದು ಅಲ್ಲಿ ವಿಪಕ್ಷ ನಾಯಕ ಅಂತ ಕೂಡಿಸಿರ್ತಾರೆ. ಮೊನ್ನೆ ಲೋಕಸಭೆಯಲ್ಲಿ ಈ ಮಾತನ್ನು ಹೇಳಿದರು ಅವರು ಸಂಸತ್ತಿನಲ್ಲಿ. ಇದೇ ರಾಜೀವ್ ಕುಮಾರ್ ಅವರ ವಿಚಾರ ಬಂದಿರ್ತದೆ. ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರ ಅವಧಿ ಮುಗಿಯುತ್ತೆ, ಹೊಸ ಆಯುಕ್ತರ ನೇಮಕಾತಿ ಸಂದರ್ಭದಲ್ಲಿ ಇದೇ ಅಮಿತ್ ಶಾ, ನರೇಂದ್ರ ಮೋದಿ ಕೂತ್ಕೊಳ್ತಾರೆ, ಎದುರುಗಡೆನ ಇರ್ತೀನಿ, ನಾನು ಬೇಡ ಅಂದರೂ ಇವರು ಅಪಾಯಿಂಟ್ ಮಾಡ್ತಾರೆ. ನೀವೇ ಅಪಾಯಿಂಟ್ ಮಾಡಬಹುದು, ಆದರೆ ನೀವು ಬಹುಮತವನ್ನು ತೆಗೆದುಕೊಂಡು ಬರಬೇಕು ರಾಹುಲ್ ಗಾಂಧಿ ಅವರೇ. ನಿಮಗೆ ಬಹುಮತ ಇದ್ದು, ನಿಮ್ಮ ಸೀಟುಗಳು ಜಾಸ್ತಿ ಇದ್ದು, ನಿಮ್ಮ ಅಧಿಕಾರ ಇದ್ದ ಸಂದರ್ಭದಲ್ಲಿ ನೀವು ತೀರ್ಮಾನ ಮಾಡುವ ಹಂತದಲ್ಲಿರ್ತೀರಿ. ನಿಮ್ಮ ಎದುರಿಗೆ ವಿಪಕ್ಷ ನಾಯಕನ ಓಟು ಒಂದೇ ಓಟಾಗತ್ತೆ, ಆವಾಗ ಅವ್ರದ್ದೇನು ನಡೆಯೋದಿಲ್ಲ. ಇದು ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ನಿಮಿತ್ತವಾಗಿ ಈಗ ನರೇಂದ್ರ ಮೋದಿ, ಅಮಿತ್ ಶಾ ಕೂತಿದ್ದಾರೆ. ಮುಂದಿನ ಸಲ ಇನ್ಯಾರು ಇರ್ತಾರೋ ಯಾರಿಗೂ ಗೊತ್ತಿರೋದಿಲ್ಲ. ಈ ವ್ಯವಸ್ಥೆ ಹೇಗೆ, ಕಾಯ್ದೆ ಹೇಗಿರುತ್ತೋ ಅದರ ಪ್ರಕಾರ ನಡ್ಕೊಂಡು ಹೋಗುತ್ತೆ. ಜವಾಹರ್ಲಾಲ್ ನೆಹರು ಕಾಲದಿಂದಲೂ ಕೂಡ ಪ್ರಧಾನಮಂತ್ರಿಗಳೇ ಯಾರು ಚುನಾವಣಾ ಆಯುಕ್ತರಾಗಬೇಕು ಅಂತ ತೀರ್ಮಾನ ಮಾಡ್ತಾಯಿದ್ರು. ತಮಗಿಷ್ಟ ಬಂದವರು ಮನೆಯಲ್ಲಿ ಕೂತಿದ್ರು, ಎಬ್ಬಿಸ್ಕೊಂಡು ಕರ್ಕೊಂಬಂದು ಅವ್ರನ್ನ ಕುರ್ಚಿಯಲ್ಲಿ ಕೂಡಿಸುವಂಥ ಕೆಲಸ ನಿರಂತರವಾಗಿ ನಡೀತಾ ಇತ್ತು. ಅವತ್ತು ಯಾರೂ ಪ್ರಶ್ನೆಯನ್ನು ಮಾಡ್ತಿರ್ಲಿಲ್ಲ. ಇದಕ್ಕೆ ಇದರದೇ ಆದಂಥ ಕಾನೂನೇ ಇರಲಿಲ್ಲ. ಅದಾದಮೇಲೆ 1991ರಲ್ಲಿ ಒಂದು ಕಾನೂನು ಬರುತ್ತೆ. ಅದರ ಪ್ರಕಾರ ಪ್ರಧಾನಮಂತ್ರಿಯವರು ತಮಗೆ ಯಾರು ಬೇಕೋ ಅವ್ರನ್ನ ಮುಖ್ಯ ಚುನಾವಣಾ ಆಯುಕ್ತ ಅಂತ ನೇಮಕಾತಿಗೆ ಶಿಫಾರಸನ್ನು ಮಾಡ್ತಾರೆ. ಆ ಶಿಫಾರಸನ್ನು ರಾಷ್ಟ್ರಪತಿಯವರು ಅಂಗೀಕರಿಸ್ತಾರೆ. ಅದರ ಪ್ರಕಾರ ತಮ್ಮ ಸೆಕ್ರೆಟರಿ ಆಗಿದ್ದಂಥ TN Seshan ಅವ್ರನ್ನ ರಾಜೀವ್ ಗಾಂಧಿಯವರು ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡಿರ್ತಾರೆ. ತಮಗೆ ಗೊತ್ತಿರುವಂಥ ವಿಚಾರ. ಅಂದರೆ ತಮ್ಗೆ ಯಾರು ಬೇಕೋ ಅವ್ರನ್ನ ಮುಖ್ಯ ಚುನಾವಣಾ ಆಯುಕ್ತ ಮಾಡುವಂಥ ಸಂಪೂರ್ಣವಾದಂಥ ಅಧಿಕಾರ, ಪರಮಾಧಿಕಾರ ಪ್ರಧಾನಮಂತ್ರಿಗೆ ಇರುತ್ತೆ. ಆದರೆ ಒಂದ್ಸಲ ಏನಾಗತ್ತೆ, ಈ Anup Agarwal versus Union Government of India ಒಂದು ಪ್ರಕರಣ ಬರುತ್ತೆ ಕೋರ್ಟ್ನಲ್ಲಿ. ಬಂದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇದಕ್ಕೆ ಗೈಡ್ಲೈನ್ಸ್ ಏನಿದೆ? ಗೈಡ್ಲೈನ್ಸ್ ಏನಿಲ್ಲ ಸರ್, ಪ್ರಧಾನಮಂತ್ರಿ ಯಾರು ಹೇಳ್ತಾರೋ ಅವರು ಮುಖ್ಯ ಚುನಾವಣಾ ಆಯುಕ್ತ ಆಗಬಹುದು. ಇಲ್ಲ ಇಲ್ಲ ಹಾಗಾಗೋದಿಲ್ಲ ಅಂತ ಒಂದು ತೀರ್ಪನ್ನು ಕೊಡ್ತಾರೆ. ಏನಂತ? ಇದಕ್ಕೋಸ್ಕರ ಸಂಸತ್ತಿನಲ್ಲಿ ಒಂದು ಸಮಿತಿಯ ರಚನೆ ಆಗಬೇಕು, ಇದಕ್ಕೆ ಕಾನೂನಾಗಬೇಕು. ಆ ಕಾನೂನು ಆಗುವವರೆಗೂ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂದರೆ ಮುಖ್ಯ ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು, ಪ್ರಧಾನಮಂತ್ರಿ ಹಾಗೂ ವಿಪಕ್ಷ ನಾಯಕ, ಈ ಮೂರು ಜನ ಸೇರಿ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯನ್ನು ಮಾಡಬಹುದು ಅಂತ ಅವರು ತೀರ್ಪನ್ನು ಕೊಡ್ತಾರೆ. ಜನವರಿಯಲ್ಲಿ 2023ರಲ್ಲಿ ಈ ತೀರ್ಪನ್ನು ಕೊಡ್ತಾರೆ. ಜುಲೈನಲ್ಲಿ ನರೇಂದ್ರ ಮೋದಿ ಅವರು ಒಂದು ಕಾನೂನನ್ನು ತರ್ತಾರೆ. ಏನಂತ ಕಾನೂನು ತರ್ತಾರೆ? ಪ್ರಧಾನಮಂತ್ರಿ ಹಾಗೂ ಒಬ್ಬ ಸಚಿವ ಜೊತೆಗೆ ವಿಪಕ್ಷ ನಾಯಕ, ಈ ಮೂರು ಜನ ಸೇರಿ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯನ್ನು ಮಾಡಬಹುದು ಅನ್ನುವಂಥ ಕಾನೂನನ್ನು ಜಾರಿಗೆ ತರ್ತಾರೆ. ಅದರ ಪ್ರಕಾರ ಈಗ ಯಾರು ಸೇವಾ ಜ್ಯೇಷ್ಠತೆಯಲ್ಲಿದ್ದಾರೋ ಅಂಥ Gyaneshkumar ಅವರನ್ನು ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡಲಾಗಿದೆ. ಹಾಗಾದರೆ ಈ Gyaneshkumar ಯಾರು? Gyaneshkumar ಕೇರಳದ 1988ರ ಕ್ಯಾಡರ್, ಕೇರಳ ಕ್ಯಾಡರ್ನ IAS officer. ಅಲ್ಲಿ ಕೇರಳ ಸರ್ಕಾರದ ತಿರುವನಂತಪುರಂನಲ್ಲಿ ಕಾರ್ಯದರ್ಶಿಯಾಗಿದ್ದರು. IITನಲ್ಲಿ ಇವರು IIT ಕಾನ್ಪುರ್ನಲ್ಲಿ BTech civil ಮಾಡಿದ್ದಾರೆ. ಅದಾದಮೇಲೆ ಬಿಸ್ನೆಸ್ ಫೈನಾನ್ಸ್ ಮಾಡಿದ್ದಾರೆ ICFAIನಲ್ಲಿ. ಜೊತೆಗೆ ಅಸಿಸ್ಟೆಂಟ್ ಕಲೆಕ್ಟರ್ ಆಗಿದ್ದರು ಎರ್ನಾಕುಲಂನಲ್ಲಿ. ಭಾಳ ಬೇರೆ ಬೇರೆ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದಂಥ ಅಪಾರವಾದಂಥ ಅನುಭವ ಇರೋ ವ್ಯಕ್ತಿ. ಇನ್ನು ಕೇಂದ್ರ ಸಚಿವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಭಾಳ ಮುಖ್ಯವಾದಂಥ ಇವರ ಸೇವೆಯನ್ನು ಎಲ್ಲಿ ನಾವು ಇಲ್ಲಿ ಸ್ಮರಿಸಬೇಕು ಅಂತಂದರೆ, ಆರ್ಟಿಕಲ್ 370ರ ಅಬ್ರೋಗೇಷನ್ ಇದೆಯಲ್ಲ, ರದ್ದು ಮಾಡಿದಂಥ ಪ್ರಕ್ರಿಯೆ ಇದೆಯಲ್ಲ, ಅದರ ಕುರಿತಾದಂಥ ಕರಡನ್ನು ಸಿದ್ಧಪಡಿಸಿದ ವ್ಯಕ್ತಿ ಯಾರು ಅಂದರೆ ಈ Gyaneshkumar. ಅಂಥ ಮೇಧಾವಿ ವ್ಯಕ್ತಿ. ಇವರು ಜಾಯಿಂಟ್ ಸೆಕ್ರೆಟರಿ ಆಗಿದ್ದರು ಮಿನಿಸ್ಟರ್ ಆಫ್ ಡಿಫೆನ್ಸ್ನಲ್ಲಿ. ಆಮೇಲೆ ಅಡಿಷ್ನಲ್ ಸೆಕ್ರೆಟರಿ, ಹೆಚ್ಚುವರಿ ಕಾರ್ಯದರ್ಶಿ ಆಗಿದ್ದರು ಗೃಹ ಸಚಿವಾಲಯದಲ್ಲಿ, ಕೇಂದ್ರ ಗೃಹ ಸಚಿವಾಲಯದಲ್ಲಿ. ಅಮಿತ್ ಶಾ ಅವರ ಅತ್ಯಂತ ಬಲಗೈ ಬಂಟ, ನಂಬಲರ್ಹ ವ್ಯಕ್ತಿ. ಜೊತೆಗೆ ಪಾರ್ಲಿಮೆಂಟ್ರಿ ಅಫೇರ್ಸ್ನಲ್ಲಿ ಇವರು ಕಾರ್ಯದರ್ಶಿಯಾಗಿದ್ದರು. ಇಷ್ಟೆಲ್ಲ ಸೇವೆ ಸಲ್ಲಿಸಿದ ಬಳಿಕ ಇವರನ್ನು ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡಲಾಗಿತ್ತು ಮಾರ್ಚ್ 24, 2023ರಲ್ಲಿ.
ಇವ್ರನ್ನ ಮಾಡಬಾರದು ಅಂತ ಅಬ್ಜೆಕ್ಷನ್ ಹಾಕಲಾಯಿತು ಸುಪ್ರೀಂ ಕೋರ್ಟ್ನಲ್ಲಿ. ಈ ರೀತಿ ಇಬ್ಬರನ್ನ ಚುನಾವಣಾ ಕಮಿಷನರ್ನ ಈ 2023ರ ಕಾಯ್ದೆ ಪ್ರಕಾರ ನೇಮಕಾತಿ ಮಾಡಬಾರದು ಅಂತ ಸುಪ್ರೀಂ ಕೋರ್ಟಿಗೆ ಮೊಕದ್ದಮೆಯನ್ನು ದಾಖಲು ಮಾಡುತ್ತೆ ಕಾಂಗ್ರೆಸ್ಸು. ಕಾಯ್ದೆಯಂದೇ ಇರಲಾರದೆ ಯಾರನ್ನ ಬೇಕೋ ಅವ್ರನ್ನ ಮಾಡುವಂಥ ಸಂದರ್ಭ ಇದ್ದಂಥ ಭಾರತ ದೇಶದಲ್ಲಿ 70 ವರ್ಷ ಅದಾದ ಮೇಲೆ ಕಾಯ್ದೆಯನ್ನು ತರ್ತಾರೆ ನರೇಂದ್ರ ಮೋದಿ, ಅದಕ್ಕೊಂದು ಸಿಂಧುತ್ವವನ್ನು ಕೊಡ್ತಾರೆ, ಸಾಂವಿಧಾನಿಕ ಸಿಂಧುತ್ವ. ಆದರೆ ಕಾಂಗ್ರೆಸ್ ಹೇಳುತ್ತೆ ಅದರ ಪ್ರಕಾರ ನೀವು ನೇಮಕಾತಿಯನ್ನು ಮಾಡಂಗಿಲ್ಲ 2023ರ ಪ್ರಕಾರ ಅಂತ. ಹಾಗೆ ನೋಡಿದರೆ ಸುಪ್ರೀಂ ಕೋರ್ಟ್ನ ಒಂದು ಅಬ್ಸರ್ವೇಷನ್, ಒಂದು ತೀರ್ಪು ಇದೆ. ಏನಂತ ಪ್ರೆಸಿಡೆನ್ಸ್ ಅದು ಏನಂತ, ಸಂಸತ್ತಿನಲ್ಲಿ ಮಂಡನೆಯಾಗುವಂಥ ಮತ್ತು ಅಂಗೀಕಾರಗೊಳ್ಳುವಂಥ ಯಾವುದೇ ಕಾಯ್ದೆಯನ್ನು ಮೇಲ್ನೋಟಕ್ಕೆ ಇದು ಸಿಂಧುತ್ವವನ್ನು ಹೊಂದಿದೆ ಅಂತ ಒಪ್ಪಿಕೊಳ್ಳಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪಿದೆ. ಆದರೆ ಕಾಂಗ್ರೆಸ್ ಒಪ್ಪೋದಿಲ್ಲ. ಕಾಂಗ್ರೆಸ್ ಏನು ಹೇಳುತ್ತೆ, ಮಾರ್ಚ್ 24, 2023ರಲ್ಲಿ ಏನು ಅಪಾಯಿಂಟ್ ಮಾಡಲಾಗಿತ್ತೋ ಇದನ್ನು ಒಪ್ಕೋಬಾರ್ದು ಅಂತ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾರೆ, ಇದು ತಡೆ ತರಬೇಕು ಅಂತ. ಸುಪ್ರೀಂ ಕೋರ್ಟ್ ಹೇಳುತ್ತೆ ಹಂಗೆ ಮಾಡಲಿಕ್ಕಾಗಲ್ಲ, ಈಗಾಗಲೇ ಸಂಸತ್ನಲ್ಲಾಗಿರುವಂಥ ಕಾಯ್ದೆ ಅವರು ಸರ್ವಿಸ್ ಮಾಡ್ತಾರೆ ಅಂತ. ಮಾರ್ಚ್ 24ರಿಂದ ಇವರು ರಾಜೀವ್ ಕುಮಾರ್ ಅವರ ಅಡಿಯಲ್ಲಿ ಆಯುಕ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಈಗ ಮುಖ್ಯ ಚುನಾವಣಾ ಆಯುಕ್ತರಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ನೇಮಕಾತಿಯಾಗಿದ್ದಾರೆ. ಇವರು ಈಗ ತಕ್ಷಣದಲ್ಲಿ ಬಿಹಾರದ ಚುನಾವಣೆಯನ್ನು ನೋಡ್ಕೋಬೇಕು, ಅದಾದಮೇಲೆ 2026ರಲ್ಲಿ ಪಶ್ಚಿಮ ಬಂಗಾಳದ ಚುನಾವಣೆಯನ್ನು ಅದರ ನಿರ್ವಹಣೆಯನ್ನು ಮಾಡಬೇಕು. ಜನವರಿ 26, 2029ರವರೆಗೂ ಇವರು ಮುಖ್ಯ ಚುನಾವಣಾ ಆಯುಕ್ತರಾಗಿರ್ತಾರೆ. ಇದರ ಮಧ್ಯೆ ಒಂದು ಮಜಾ ಇದೆ. ಏನಪ್ಪ, 17ನೇ ತಾರೀಕು ಸಭೆ ಆಯ್ತು, ಅದು ನೇಮಕಾತಿ ಪ್ರಕ್ರಿಯೆ ಕುರಿತು. ಇದು ಮುಂಚೆ ತೀರ್ಮಾನ ಆಗಿತ್ತು. ಏಕೆಂದರೆ ರಾಜೀವ್ ಕುಮಾರ್ ಅವರ ಸಭೆ ಮುಗಿಯುತ್ತೆ, ಆ ಹುದ್ದೆಯನ್ನು ಖಾಲಿ ಇಡ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಬೇರೆ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಮಾಡಲೇಬೇಕು. ಸೇವಾ ಜ್ಯೇಷ್ಠತೆ ಮೇರೆಗೆಯೇ ಮಾಡಿದ್ದು, ಯಾರನ್ನೋ ಮನೆಯಿಂದ ಕರ್ಕೊಂಬಂದು ಕೂಡಿಸಿದ್ದಲ್ಲ ನೇಮಕಾತಿ. ಆದರೆ ಇದ್ದಕ್ಕಿದ್ದ ಹಾಗೆ ನಮ್ಮ PrashantBhushan ಹೋಗ್ಬಿಡ್ತಾರೆ. ನಮ್ಮ PrashantBhushan ಹೋಗಿ ಈ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯ ಸಭೆಯನ್ನು ತಡೆಯಬೇಕು. ನೀವು 17ನೇ ತಾರೀಕು ಸಭೆ ಕರೀತಾ ಇದ್ದಾರೆ, ನೇಮಕಾತಿ ಆಗಿ ಹೋಗುತ್ತೆ, ಆದ್ದರಿಂದ ತಡೆಯಬೇಕು. ಸುಪ್ರೀಂ ಕೋರ್ಟ್ ಹೇಳುತ್ತೆ ಹಾಗೆ ತಕ್ಷಣದಲ್ಲಿ ತಡೆ ಅಂದ್ರೆ ತಡೆಯೋಕ್ಕಾಗೋದಿಲ್ಲ, ನಾವು 19ನೇ ತಾರೀಕು ಇದ್ರ ಹಿಯರಿಂಗ್ ಮಾಡ್ತೀವಿ. ಅಲ್ಲ, 17ನೇ ತಾರೀಕೆ ಅವರು ನೇಮಕಾತಿ ಮಾಡಿಬಿಡ್ತಾರೆ, ಏನೋ ದೊಡ್ಡ ಬ್ಲಂಡರ್ ಮಾಡ್ತಾ ಇದ್ದಾರೆ, ದೇಶಕ್ಕೆ ಆಪತ್ತು ಬರೋ ರೀತಿಯಲ್ಲಿ ಇವರು. ಅದನ್ನು AbhishekManuSinghvi ಇವತ್ತು ಅದನ್ನೇ ಹೇಳಿದ್ದು. ಏನಂತ, ಕಾಂಗ್ರೆಸ್ಸು ಈ ಕುರಿತಾಗಿ ಈಗಾಗಲೇ ಕೋರ್ಟ್ನಲ್ಲಿ ಕೇಸ್ ಹಾಕಿದೆ ನೇಮಕಾತಿ ಪ್ರಕ್ರಿಯೆಯನ್ನು ತಡೆ ಅಂತ. ಆದರೆ ಆ ಕೋರ್ಟು ವಿಚಾರಣೆಗೆ ಬರುವುದಕ್ಕಿಂತ ಮುಂಚೆಯೇ ಸಭೆ ನಡೆಸ್ತಾ ಇದ್ದಾರೆ ನರೇಂದ್ರ ಮೋದಿಯವರು, ಇದು ಕಾನೂನಿನಿಂದ ಸಮ್ಮತ ಅಲ್ಲ. ಕೋರ್ಟ್ನಲ್ಲಿ 1000 ಕೇಸ್ ಇರ್ತಾವ್ರಿ ದಿನ. ಸುಪ್ರೀಂ ಕೋರ್ಟ್ನಲ್ಲಿ ಒಂದು 25 ಕೇಸ್ ಹಾಕಿರ್ತಾರೆ ಸರ್ಕಾರದ ವಿರುದ್ಧವಾಗಿ, ದಿಲ್ಲಿ ಹೈಕೋರ್ಟಲ್ಲಿ ಒಂದು 25 ಕೇಸ್ ಇರ್ತವೆ. ಆ ಕೋರ್ಟ್ನ ಹಿಯರಿಂಗು ಡೇಟು ನೋಡಿಕೊಂಡು ಸರ್ಕಾರ ತನ್ನ ಕೆಲಸಗಳನ್ನ ಮಾಡಲಿಕ್ಕಾಗಲ್ಲ, ತನ್ನ ಎಕ್ಸಿಕ್ಯೂಟಿವ್ ಪವರನ್ನು ಬಳಸಿ ಅದು ಮಾಡಬೇಕಾದಂಥ ಸಭೆಯನ್ನು ಮಾಡುತ್ತೆ, ನೇಮಕಾತಿಯನ್ನು ನೇಮಕಾತಿ ಮಾಡುತ್ತೆ. ಅದಾದ ಮೇಲೆ ಕೋರ್ಟ್ ಏನಾದರೂ ಆದೇಶ ಮಾಡಿದರೆ ಆಮೇಲೆ ನೋಡ್ಕೊಳ್ಳೋಣ ಅಂತೇಳಿ ನರೇಂದ್ರ ಮೋದಿ ಅವರು ನೇಮಕಾತಿ ಮಾಡಿದ್ದಾರೆ. ಈಗ ಇವ್ರ ಸಮಸ್ಯೆ ಏನು, ನಮ್ದಿನ್ನೂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಆಗಲಿ ಇವರು ಅಪಾಯಿಂಟ್ಮೆಂಟ್ ಮಾಡಿಬಿಟ್ರಲ್ಲ, ನಮ್ದು ನಡಿಲೇ ಇಲ್ಲ ಇದರಲ್ಲಿ ಅಂತ ಈಗ RahulGandhi, AbhishekManuSinghvi, ಈ PrashantBhushan ಗುಳೋ ಅಂತ ಅಳ್ತಾ ಇದ್ದಾರೆ. ಈ ದೇಶದಲ್ಲಿ ಅಳೋರು ಅಳ್ತಾ ಇರ್ತಾರೆ. ಸರ್ಕಾರ ನಡೆಸ್ತಾ ಇರುವಂಥ ನರೇಂದ್ರ ಮೋದಿ ಧೀರೋದಾತ್ತವಾಗಿ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇದು ಇವತ್ತಿನ ನಡೆದಂಥ ವಿದ್ಯಮಾನ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.